ವಾವ್ ಪ್ರವೀಣ, JCB ನೋಡ್ಲಾ ಎಂತ ಚೆನ್ನಾಗದವೆ. ನಾನ್ JCB ತಗಂತೀನಪ್ಪ, ನೀನೇನ್ ತಗಂತೀಯ? ಮಂಜು, ನಾನ್ ಈ ಟ್ರಕ್ ತಗೊಂತೀನಿ. ಏನಂದೆ? ಟ್ರಕ್ಕು? ಯಾತು truck? Manju, truck truck, truck means lorry lorry. ಆ ಲಾಲಿ? ಎಂತ ಲಾಲಿನೋ? ನೀ ಏನ್ ಹೇಳ್ತಾ ಇದೀಯ ನಂಗೆ ಅರ್ಥನೇ ಆಗ್ತಾ ಇಲ್ಲ ಕಣ ಪ್ರವೀಣ. ಹೋಗ್ಲಿ, ಅದೇನು ಅಂತ ತೋರ್ಸಾರು ತೋರ್ಸು. ಮಂಜು, ಇಲ್ಲಿ ಇದೆಯಲ್ಲ, ಇದೆ. ಓ ಅದ? ಏ ನನ್ ಮಗನೇ, ಲಾರಿ ಕಣೋ ಅದು. ಲಾರಿ ಅಂತಾನೆ ಹೇಳಕ್ ಬರಲ್ಲ ಈ ನನ್ ಮಗುಗೆ, ಲಾಲಿ ಲಾಲಿ ಅಂತವನೆ.
ಏನಪ್ಪ ಹುಡುಗ್ರ, ಏನ್ ಬೇಕು? ಅಲ್ಲಿ ಏನ್ ನೋಡ್ತಿದ್ರೆ? ಏನ್ ಬೇಕು ನಿಮಗೆ?
ಅಣ್ಣ ಅಣ್ಣ, ಈ JCB ಎಷ್ಟಣ್ಣ?
ಅದು 150 ರೂಪಾಯಿ ಕಣಪ್ಪ ಹುಡುಗ.
150 ರೂಪಾಯಿನಾ? ಅಯ್ಯಯ್ಯೋ, ನಮ್ಮ ಅಜ್ಜಿ ಕೊಡಿಸ್ತಾ ತಾಯಿ ಹಂಗ. ಅಣ್ಣ, ಆ ಲಾರಿ ಐತಲ್ಲ ಮೇಲೆ, ಅದೆಷ್ಟಣ್ಣ?
ಅದನ್ನು ಅಷ್ಟೇ ಕಣಪ್ಪ ಹುಡುಗ.
ಓ ಪ್ರವೀಣ, 150 ರೂಪಾಯಿ ಅಂತೆ ಕಣಲೇ. ಆ ನಿಂದೂನು 150 ರೂಪಾಯಿ, ನಂದೂನು 150 ರೂಪಾಯಿ. ಅಜ್ಜಿ ಕೊಡಿಸ್ತಾ ತಾಯಿ ಹಂಗ.
ಏನಪ್ಪ ಹುಡುಗ್ರ, ತಗಂತೀರಾ?
ಹ್ಞೂ ಅಣ್ಣ, ತಗಂತೀವಿ. ನಮ್ಮ ಅಜ್ಜಿ ಇಲ್ಲೇ ಹೋಗೈತೆ, ಬರ್ತಾ ತಡ್ರಿ ಒಂದ್ ನಿಮಿಷ.
ಸರಿ ಸರಿ, ನಿಮ್ಮ ಅಜ್ಜಿ ಬಂದ್ಮೇಲೆ ತಗೊಂಡ್ವಂತ್ರಿ, ಈ ಕಡೆ ಬರ್ರಿ. ಹಂಗ ಅಂಗಡಿ ಹತ್ರ ನಿಂತ್ಕೋಬೇಡ್ರಿ, ಹಂಗೆ ಮುಟ್ಟೋದು ಅದೆಲ್ಲ ಮಾಡಬೇಡ್ರಿ. ದೂರ ನಿಂತ್ಕೊಂಡು ನೋಡ್ರಿ, ಸರ್ಕಳ್ರಿ ತಗ. ನಿಮ್ಮ ಅಜ್ಜಿ ಬಂದ್ಮೇಲೆ ತಗನಂತ್ರಿ.
ಸರಿ ಕಣಣ್ಣ. ಪ್ರವೀಣ, ನೀನ್ ಲಾರಿ ತಗಂತೀಯ, ನಾನು ಹೆಂಗಿದ್ರು JCB ತಗಂತೀನಲ್ಲ, ಇಬ್ರು ಮಣ್ಣಾಗ ಆಟ ಆಡೋಣ. ನಾನೆಲ್ಲ ಮಣ್ಣೆಲ್ಲ ಲೋಡ್ ಮಾಡಿ ಲಾರಿಗೆ ಹಾಕ್ತೀನಿ, ನೀನ್ ಅದನ್ನ ತಗೊಂಡು ಹೋಗಿ ಕೆಡವು ಬರ್ಬೇಕು, ಆತಾ? ಹ್ಞೂ ಸರಿ ಮಂಜು. ನಾನು ಹೇಳಿಲ್ವಾ ಆಟ ಸಾಮಾನು ಅಂಗಡಿ ಹತ್ರ ನಿಂತಿರ್ತಾನೆ ಅಂತಂದು? ನೋಡಲ್ ನಿಂತ್ಕೊಂಡ ನೋಡು. ಶೆಲ್ ಬಿದ್ರೆ ನಾಟ್ಗಾರ್ ನನ್ ಮಗ, ಅದ್ಯೋಟ್ಗಾಡ ಬಂದ್ ಇಲ್ಲಿ ನಿಂತ್ಕೊಂಡದ್ದನ್ ಆಟ ಸಾಮಾನ್ ಅಂಗಡಿ ಹತ್ರ. ಹಾ, ನಾವ್ ನೋಡಿದ್ರ ಅಲ್ಲಿ ಹುಡುಕ್ತಾ ಇದೀವಿ. ಹಾ, ಮಾಡ್ತೀನಿ ತಡಿಗುನಿಗೊಂದ್ ರೋಟ್. ಮಂಜು, ಅಲ್ಲಿ ನೋಡು ಅಜ್ಜಿ. ಅಜ್ಜಿ ಅಜ್ಜಿ, ನೀನ್ ಬರೋದನ್ನೇ ಕಾಯ್ತಿದ್ದೆ, ಬಾರಜ್ಜಿ ಬಾರಜ್ಜಿ. ಯಪ್ಪ, ಯಾಕಜ್ಜಿ ಮಾಡ್ದೆ? ಯಾಕಜ್ಜಿ ಹೊಡಿತಾ ಇದೀಯ ಸುಮ್ ಸುಮ್ನೆ ಬಂದು? ನಾನೇನ್ ಮಾಡ್ದೆ? ಅಲ್ಲ ಕಣ, ನಿನಗೇನಾದ್ರೂ ಅಂದ್ರೆ ಒಟ್ಟು ಭಯ ಭಕ್ತಿ ಅನ್ನೋದು ಏನಾರ ಐತೆ ನಿನಗೆ? ಆ ನಾನೇನ್ ಮಾಡಿದ್ನಜ್ಜಿ? ಹೆಂಗ್ ಬೈತಾ ಇದೀಯಾ? ನಿನಗೇನ್ ಹೇಳಿದ್ ನಾನು? ಆ, ನೀನ್ ಏನ್ ಮಾಡ್ತಾ ಇದೀಯಾ? ನಾನೇನ್ ಮಾಡ್ತಾ ಇದೀನಿ? ನೀನೇನ್ ಹೇಳಿದ್ದೆ? ಓಹೋ, ಸ್ವಾಮಿಗೆ ಏನ್ ಹೇಳಿದ್ದೆ ಅನ್ನೋದೇ ಮರ್ತೋಗ್ಬಿಟ್ಟತೆ ಈ ಆಟ ಸಾಮಾನು ನೋಡ್ಕೊಂತ. ಆ ನಿನ್ಗೆ ಏನ್ ಹೇಳಿದ್ದೆ ನಾನು? ಅಲ್ಲಿ ಗೇಟ್ ತಾವ ಇಬ್ರು ಕೈ ಹಿಡ್ಕೊಂಡ್ ನಿಂತ್ಕೊಳ್ರಿ, ಯಾತ್ತಾಗ ಹೋಗ್ಬೇಡ್ರಿ ಅಂತ ಹೇಳಿದ್ನ ಇಲ್ಲ ನಿನಗೆ? ಆ ಎಲ್ಲೋಗಿದ್ದೆ ನೀನು? ಆ ಗೇಟ್ ತಾವೇ ಇಲ್ಲ ಅಲ್ಲಿ. ಅಜ್ಜಿ, ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ನಾನು ಪ್ರವೀಣ ಇಬ್ರು ಅಲ್ಲೇ ನಿಂತ್ಕೊಂಡಿದ್ವಿ.
ಇದ್ವಿ. ಅಲ್ಲ ಅಣ್ಣರು ಇಲ್ಲಿ ನಿಂತ್ಕೋಬೇಡ್ರಿ, ಅತ್ತ ಹೋಗ್ರಪ್ಪ ಹುಡುಗರ ಅಂತ ಕಳ್ಸಿದ್ರು. ಅದಕ್ಕೆ ಈ ಕಡೆ ಬಂದ್ವಿ. ಹೆಂಗಿದ್ರು ಆಟ ಸಾಮಾನ ಕಾಣ್ತಿದ್ವಲ್ಲ, ಅದಕ್ಕೆ ಇಲ್ಲೇ ನಿಂತ್ಕೊಂಡ್ ನೋಡೋಣ ಅಂತ ಬಂದ್ವಿ ಆಟ. ನಾವೇನಾರು ಎಲ್ಲರೂ ಓಡೋಗಿದ್ದೀವ? ಇದ್ಯಾಕಂಗ್ ಹೊಡಿತೀಯ ಅಜ್ಜಿ ಸುಮ್ ಸುಮ್ನೆಯ? ಸರಿ, ಅಣ್ಣರೇನ ಕಳ್ಸಿದ್ರಲ್ಲ, ಆ ಕಡೆ ಒಂದೀಟ್ ಮುಂದ್ ಬಂದ್ ನಿಂತ್ಕನ. ಯೋನ್ ಕಣ್ಣಿ ಕಾಣದಂಗ್ ಬಂದ್ ಇಲ್ಲಿ ನಿಂತ್ಕಂದಿಯಲ್ಲ, ನಾವ್ ಎಲ್ಲಂತ ಹುಡುಕ್ಬೇಕು ಈ ಜನಗಳ ಮಧ್ಯೆ? ಈ ಮೊದ್ಲೇಯ ಇಂಥ ಜನಗಳ ಮಧ್ಯೆ ಕಳ್ಳರು ಕಾಕ್ರು ಜಾಸ್ತಿ ಇರ್ತಾರೆ. ಹುಡುಗರ್ನ ಓದ್ಕೊಂಡು ಹೋಗೋರ್ ಇರ್ತಾರೆ. ಎಲ್ಲರೂ ಏನಾರ ಆದ್ರೆ ಯೋಂಗತಿ? ಎಲ್ಲರೂ ಏನಾರ ಬಂದಾಗ ಹೇಳಿದ್ ಮಾತ್ ಕೇಳ್ಬೇಕು, ದೊಡ್ಡರ್ ಮಾತ ಅನ್ನೋದ್ ಏನಾರ ಒಂದ್ ಈಟ್ ಐತ ನಿನಗೆ ಭಯ ಭಕ್ತಿಯೇ? ಎಲ್ಲ ಬಿಟ್ ಕೂತ್ಕೊಂಡ್ಬಿಟ್ಟಿ, ಕಣ್ಣೆದ್ರಿಗೆ ಏನ್ ಕಾಣ್ತತ ಅಲ್ಲಿ ಓಡೋಗದೆ. ಅದಕ್ಕೆ ಕಣ ಪಾಪಣ, ನಾನ್ ನಿನ್ನ ಎಲ್ಲೆಲ್ಲ ಕರ್ಕೊಂಬರಲ್ಲ ಇದಕ್ಕೇನೆ. ಈ ವಜ್ಜಂತ್ರ ಕಣ, ಸುಮ್ ಸುಮ್ಕೆ ಹೊಡಿತದೆ, ಸುಮ್ ಸುಮ್ಕೆ ಬೈತದೆ. ನಾ ಎಲ್ಲರೂ ಹೋಗಿದ್ದೀನಿ ಅಜ್ಜಿ. ಇಲ್ಲ ನಿತ್ಕೊಂಡಿಲ್ಲ, ಇಲ್ಲ ದೇವಸ್ಥಾನ ಐತಿ, ಇಲ್ಲಿ ಕಣ್ಣಿ ಕಾಣಿಸಲ್ವಾ? ಅದಕ್ಕೆ ಇಲ್ಲ ನಿತ್ಕೊಂಡಿದ್, ಎಲ್ಲರೂ ಹೋಗಿದೀಯ ನಂಗ ಆಡ್ತಿದೀಯ. ಸಾಕ್ ಮುಚ್ಚಲ ಬಾಯಿ, ಮತ್ ಮಾಡದ್ ಮಾಡಿ ಮತ್ತೆ ಹೇಳ್ತಾನೆ, ಮಾತಾಡ್ತಾನೆ ಮತ್ತೆ. ಇಲ್ಲಿದ್ದೆ ಅಲ್ಲಿದ್ದೆ ಅಂತ ಹೇಳಿ. ಅವನ್ಗೆ ಹಂಗೆಲ್ಲ ಅರ್ಥ ಆಕತ್ತೆ. ಎರಡ್ ದಿನ ಎರಡ್ ಸರಿ ಬಿಗದ್ ಕೇಳು. ಅವಾಗ ಅರ್ಥ ಆಕತ್ತ ಅವನಿಗೆ. ಎಲ್ಲೂ ಹೋಗ್ಬಾರ್ದು, ಹೇಳ್ದ ಹತ್ರ ನಿಂತ್ಕೋಬೇಕು ಅಂತ ಹೇಳಿ. ಬೇಕಾದ್ರೆ ಪ್ರವೀಣನ ಕೇಳು, ನಾವೆಲ್ಲೂ ಹೋಗಿಲ್ಲ, ಅವಾಗಿಂದ ಇಲ್ಲೇನೆ ನಿಂತ್ಕೊಂಡಿವಿ. ಸಾಕ್ ಸಾಕ್ ಮುಚ್ಚಲ ಬಾಯಿ, ಕಳ್ಳಗೊಂದ್ ಪಿಳ್ಳೆನವ ಅನ್ನಂಗೆ ಪ್ರವೀಣನ್ ತರ್ತಾನ ಮದ್ ಮಧ್ಯೆ. ಗುಂಡು ಬಿಡು ಗುಂಡು, ಸಾಕು. ಅವನ್ಗೆ ಎಷ್ಟಂತ ಬೈತೀಯ? ಅವನ್ ಎಲ್ಲೂ ಹೋಗಿಲ್ಲ ತಾನೇ, ಇಲ್ಲೇ ಇದಾನಲ್ಲ ಬಿಡು, ಈಗ ಸಿಕ್ನಲ್ಲ. ಸುಮ್ನೆ ಯಾಕೆ ಅವಾಗ್ಲಿಂದ ಅವನ್ಗೆ ಬೈತಾನೆ ಇದೀಯಾ? ಬಿಡು ಗುಂಡು. ಇವನಿಗೆ ಬಿಡೋದಲ್ಲ, ಹಿಂಗಾದಾಗ್ಲೇ ಅವನಿಗೆ ಬಿಸಿ ಮುಟ್ಸ್ಬೇಕು. ಅವಾಗ ಇನ್ನಂಕಿತ ಹಿಂಗ್ ಮಾಡಕ್ಕಿಲ್ಲ ಅವನು. ಹೊಡಿ, ಅದ್ಯೋಟ್ ಬೈತಿ ಬೈ. ಜಾತ್ರೆ ಕರ್ಕೊಂಬಂದ್ಬಿಟ್ಟು ಹಿಂಗ್ ಬೈಯೋದು ಹೊಡೆಯೋದು ಮಾಡ್ತೀಯ. ನಾನು ಎಲ್ಲೂ ಬರಕ್ಕಿಲ್ಲ ಇನ್ಮೇಲ್ ನಿನ್ ಜೊತೆ. ನಡಿ ನಡಿ, ಎಲ್ಲೂ ಬರೋದ್ ಬ್ಯಾಡಿನ ಮುಂದೆ. ನಡಿ ನಡಿ, ಮನೆಗೆ ಹೋಗೋಣ ನಡ್ರಿ. ನಾನ್ ಬರಕ್ಕಿಲ್ಲ ಹೋಗು. ನೀವೇ ಹೋಗ್ರಿ ಮನೆಗೆ. ಈಗ ನೋಡೀಗ, ಹಿಂಗೆ ಆಟ ಮಾಡ್ದೆ ಅಂದ್ರೆ ತಗದ್ ಇನ್ನೆರಡು ಬಿಡ್ತೀನಿ. ನಡಿ ನಡಿ. ನಾನ್ ಬರಲ್ಲ. ಇಲ್ಲ ಎತ್ತಗರ ಹೋಗ್ತೀನಿ ಹೋಗು. ಅಜ್ಜಿ ಅಜ್ಜಿ, ಮಂಜು ಪಾಪ, ಹೊಡಿಬೇಡ ಅಜ್ಜಿ, ಬೈಬೇಡಿ. ಪಾಪ ಅವನು ಏನು ಮಾಡಿಲ್ಲ ಅಜ್ಜಿ, ಅವನು ಪಾಪ JCB ತಗೋಬೇಕು ಅಂತ ನೋಡ್ತಾ ಇದ್ದ. ನಂಗೆ ಲಾಲಿ ಕೊಡಿಸ್ತೀನಿ ಅಜ್ಜಿ ಬಂದ್ಮೇಲೆ, ನೀನು ಲಾಲಿ ತಗೋ, ನಾನು JCB ತಗೊಂತೀನಿ ಅಂತ ಹೇಳ್ದ ಅಜ್ಜಿ. ಪಾಪ ಅಜ್ಜಿ, ಅವನಿಗೆ ಬೈಬೇಡಿ. ಏನ್ ಪಾಪ, ಎಲ್ಲಾರ ಕಳ್ದೋಗಿದ್ರೆ ಏನ್ ಗತಿ? ಆ ನಿನ್ನನ್ ಬೇರೆ ಜೊತೆ ಕರ್ಕೊಂಡು ಹೋಗಿದ್ದಾನೆ. ಆ ಯಾರು ಏನಾರ ಬಾ ಅಂತ ಕರ್ಕೊಂಡು ಎಲ್ಲಾರ ಕರ್ಕೊಂಡು ಹೋಗಿದ್ರೆ ಏನ್ ಗತಿಯಪ್ಪ? ಆ ಅಷ್ಟು ದಡ್ಡೇನ ನಾನು? ಯಾರ ಕರೆದ ತಕ್ಷಣ ಹೋಗೋವಷ್ಟು. ಹೋಗಜ್ಜಿ ಹೋಗು. ಮಂಜು ಬಾ ಮಂಜು, ಆತಲ ಎಲ್ಲ ಕೋಪ ಮಾಡ್ಕೋಬಾರ್ದು. ಬಾ ಬಾ, ಮನೆಗೆ ಹೋಗೋಣ ಬಾ. ಅಜ್ಜಿ, ಅವನಿಗೆ JCB ಬೇಕಂತೆ, ನಂಗೆ ಲಾಲಿ ಬೇಕು, ಕೊಡ್ಸಿ ಅಜ್ಜಿ. ಅವನು ಅವಾಗಿಂದ ಅದನ್ನೇ ನೋಡ್ತಾ ಇದ್ದಾನೆ. ಓ ಹೌದಾ, ಸರಿ ಸರಿ. ಗುಂಡು, ಲಾಲಿ ಎಷ್ಟು ಅಂತ ಕೇಳು, ಮತ್ತೆ JCB ಎಷ್ಟು ಅಂತ ಕೇಳು ಗುಂಡು, ತಗೊಂಡು ಹೋಗೋಣ. ಏ ಲಾಲಿ, ಯಾಕೆ ಲಾಲಿನೇ ರಂಗು? ಲಾಲಿ ಲಾಲಿ ಗುಂಡು, ಆಟ ಆಡ್ತಾಳಲ್ವಾ ಮಕ್ಕಳು, ಅದು ಲಾಲಿ. ಅಯ್ಯೋ ಅದೇ ಅವತ್ತು ಹೇಳ್ತಾರದು ಲಾರಿ ಅಂತ. ಓ ಲಾರಿನಾ? ಹ್ಮ್, ತಗೊಂಡ್ರ ಆತ್ ಬಿಡು. ಪ್ರವೀಣ, ನಿಂಗೆ ಲಾರಿ ಬೇಕೇನಪ್ಪ? ಹ್ಮ್, ತಗನನ್ ಬಿಡು. ಹ್ಮ್. ಅಜ್ಜಿ ಅಜ್ಜಿ, ಮಂಜುಗೆ JCB ಬೇಕಂತೆ ಅಜ್ಜಿ. ಅವನ್ಗೆ ಯಾಕೆ JCB? ಅವನೇನ್ ಮನೆಗ್ ಬರಲ್ಲ ಅಂತಲ್ಲ. ಆ ಮುನ್ಸ್ಕೊಂಡ್ ಆ ಕಡೆ ನಿಂತ್ಕೊಂಡಾನೆ, ಅವನೇನ್ ಮನೆಗ್ ಬರಲ್ಲ. ಅವನ್ನ ಬಿಟ್ಟು ಹೋಗದೆ. ಹ್ಮ್, ನಿನಗೇನ್ ಬೇಕು ತಗ ಹೋಗಣ. ಅವನ್ ಅಲ್ಲೇ ಯಾಕೆ ಇಲ್ಲೇ ಇರುವಲ್ಲು, ನಾವ್ ಹೋಗಣ ನಡ್ರಿ. ಈ ಅಜ್ಜಿ ನೋಡು ಹೆಂಗಂತತೆ, ಇಲ್ಲೇ ಇದ್ರು ಇರ್ಲಿ ನನ್ ಮಗ ಅಂತ ಹೇಳ್ತತೆ. ಮಂಜು ಮಂಜು ಬಾ ಮಂಜು, ನೀನ್ ಈ ತಲ ಸಿಟ್ಟಾದ್ಲೆ ಅಜ್ಜಿ ನಿಂಗೆ JCB ಕೊಡ್ಸಲ್ವಂತೆ. ಬಾ ಮಂಜು. ಆ ನೀನೀಗ ಕೋಪ ಮಾಡ್ಕೊಳ್ಳೋದ್ ಬಿಟ್ಟು ಬಂದ್ರೆ ಅಜ್ಜಿ ನಿಂಗೆ JCB ಕೊಡಿಸ್ತಾಳೆ. ಬಾ ಬಾ ಮಂಜು. ನನ್ಗೇನ್ ಬೇಡ, ನೀನ ತಗ ಹೋಗು. ಪ್ರವೀಣ, ಅವನಿಗೆ ಬ್ಯಾಡದ್ರೊಟ್ಟಿಗೆ ನೀನ್ ತಗ ಲಾರಿನ. ಹಾ, ತಗೊಂಡ್ ನಾವ್ ಮನೆಗೆ ಹೋಗೋದ್ ನಡಿ. ಅವ್ನ್ ಯಾಕೆ ಇಲ್ಲೇ ನಿಂತ್ಕೊಳ್ವಲ್ದು? ಅವ್ನ್ಗೇನ್ ಕರಿತೀಯ? ಅವ್ನಿಗೆ ಬರ್ಲ್ದನ ಮುನ್ಸ್ಕೊಂಡಿರನ್ನ. ಮಂಜು ಬಾಲು, ಇಲ್ಲ ಅಂದ್ರೆ ಅಜ್ಜಿ ನಿಂಗೆ ಏನು ಕೊಡ್ಸಲ್ಲ ನೋಡು, ಪ್ಲೀಸ್ ಬಾಲು ಮಂಜು. ಪ್ರವೀಣ, ನೀನ್ ಏನೀಗ ತಗಂತೀಯ ಏನು? ಹೋಗೋಣ, ನಿನಗೂ ಬೇಡವಾ? ಅಜ್ಜಿ ಪಾಪ ಮಂಜು, ನೀನ್ ಸುಮ್ ತಗ, ಅವನಿಗೆ ಬೇಡ. ಹಾ, ನಾವ್ ತಗೊಂಡು ಹೋಗನ್ ನಡ್ರಿ. ಅವನು ಇಲ್ಲೇ ಅಂಗಡಿ ಮುಂದೆ ಈ ಅಣ್ಣನ್ ಜೊತೆ ಅಂಗಡಿ ಸಾಮಾನ್ ಮಾರ್ಕ್ಯಾನ್ ನಿಂತ್ಕಂತಾನೆ. ಹ್ಮ್, ಇಲ್ಲೇ ಇರ್ತಾನೆ. ಅಂಗಡಿ ಸಾಮಾನ್ ಮಾರ್ತಾನಲ್ಲ, ಆಮೇಲೆ ಆ ಅಣ್ಣ ಇವನಿಗೆ ಕೊಡ್ತದ ಆಟ ಸಾಮಾನ್. ಅವತ್ ತಗೊಂಡ್ ಬರ್ತಾನ ಮನೆಗೆ ಅವನು. ನಡಿ, ನಾವ್ ಹೋಗೋಣ. ನಾನೇನಾದ್ರೂ ಹಿಂಗೆ ಸಿಟ್ ಮಾಡ್ಕೊಂಡ್ ನಿಂತ್ಕೊಂಡ್ರೆ ಈ ಅಜ್ಜಿ ನಿಜವಾಗ್ಲೂ ನನ್ನನ್ನು ಬಿಟ್ಟೋಕತೆ. ಆಮೇಲೆ ಇಲ್ಲೇ ನಿಂತ್ಕೊಬೇಕಾಕತೆ. ಯಾ JCBನೂ ಇಲ್ಲ, ಆಮೇಲೆ ಏನೂ ಇಲ್ಲ. ಈ ಅಜ್ಜಿ ಯಾಕೆ ಹೊಡಿಬೋಲ್ದು, ಯಾಕೆ ಬೈಬೋಲ್ದು? ಹೆಂಗಿದ್ರು JCB ತಗೊಂಡು ಮನೆಗೆ ಹೋಗಿ ಆಟ ಆಡ್ಬೋದು. ಈಗೇನಾರು ಹಿಂಗೆ ಮುನಿಸ್ಕೊಂಡ್ ನಿಂತ್ಕೊಂಡ್ರೆ ಅದೂನು ಸಿಗಾಕಿಲ್ಲ ಆಮೇಲೆ. ಪ್ರವೀಣ, ನಿಂಗ್ ಲಾರಿ ಬೇಕೇನಪ್ಪ? ತಗ. ಅಜ್ಜಿ, ನನಗೆ JCB ಬೇಕು. ಅಯ್ಯ, ನಿನಗೆ ಯಾತಗೆ? ನಿನ್ ಮನೆಗ್ ಬರಲ್ಲ ಅಂದ್ಯಲ್ಲ. ಸುಮ್ನೆ ಹಂಗ ಅಂದೆ ಕಣಜ್ಜಿ. ಹಾ, ಸುಮ್ನೆ ಹಂಗ ಅಂತಾನೆ. ಹಾ, ಎಲ್ಲಿಗ ಆಟ ಸಾಮಾನ ಕೊಡಿಸ್ದಂಗೆ ಹಂಗೆ ಹೋಗ್ಬಿಡ್ತಾರ, ಎಲ್ ನನ್ ಬಿಟ್ಟು ಹೋಗ್ಬಿಡ್ತಾರ ಅಂತ ನಂಗ ಆಡ್ತದಾನೆ. ಹ್ಮ್, ಬೋಲು ನಾಟಗಾರ ನನ್ ಮಗ ಅವನು. ಈಗೇನು ನನಗೆ JCB ಕೊಡ್ಸಲ್ಲೇನಜ್ಜಿ? ಹ್ಮ್, ಈ ಕೊಡ್ಸಲ್ಲ ಅಂದ್ರೆ ನೀನೇನ್ ಸುಮ್ಕಿರ್ತೀಯ?
ಏನ್ರಮ್ಮ, ತಗೊಂತೀರೇನ್ರಮ್ಮ? ಎಷ್ಟೊತ್ತಾತ್ ನೀವು ನಮ್ಮ ಅಂಗಡಿ ಮುಂದೆ ಹಿಂಗೆ ಹುಡುಗರ ಜೊತೆ ಗಲಾಟೆ ಮಾಡ್ಕೊಂಡು ನಿಂತ್ಕೊಂಡು? ಒಂದು ನೀವು ತಕ್ಕಂದರ ತಕ್ಕಳ್ರಿ, ಇಲ್ಲಾಂದ್ರೆ ಸರ್ಕಳ್ರೆ ಸರ್ಕಳ್ರಮ್ಮ. ಗಿರಾಕಿಗಳಾರ ಬರ್ತಾರೆ, ನೀವು ಹಿಂಗೆ ಅಡ್ಡ ನಿಂತ್ಕೊಂಡ್ಬಿಟ್ರೆ ಹೆಂಗ್ರಮ್ಮ?
ಅಯ್ಯ, ತಗಂತೀವಿರಪ್ಪ, ಅದೇ ಕಂಗಡಿಯ ತಗನಕ್ಕೆ ಬಂದಿರೋದು.
ಓ, ಎಷ್ಟೊತ್ತಮ್ಮ ನಾನು ನೋಡ್ತಾ ಇದೀನಿ ಅವಾಗಿಂದ ಹುಡುಗುಗೆ ಬೈಕ್ ಅಂತಾನೆ ನಿಂತ್ಕಂದಿರ. ಏನ್ ತಗನಂಗಿಲ್ಲ ಮಾಡಂಗಿಲ್ಲ, ಹಿಂಗೆ ಅಂಗಡಿ ಮುಂದೆ ನಿಂತ್ಕಂದ್ರೆ ಹೆಂಗ್ರಮ್ಮ?
ಸರಿ ಸರಿ, ಆತ್ ಬಿಡಪ್ಪ, ತಗಂತಿ ಬಿಡು, ತಗಂದು ಹೋಗ್ತೀವಿ ಬಿಡು. ಅದೇನೋ ನಮ್ಮ ಹುಡುಗರು ಏನ್ ಬೇಕಂತೆ, ಅದ್ ಏನ್ ರೇಟು, ಅದೇನ್ ಏನ್ ಬೇಕ್ಲ ಪಾಪ? ಏನ್ಲ ತಗನ ನೀನು? ಅಜ್ಜಿ, ಈಗ ನೋಡಿ ಇಲ್ಲಿ ಐತಲ್ಲ, ಈಗ ಈ JCB ಕೊಡ್ಸಜ್ಜಿ. JCB ಅಂತೆ, ಅದ್ ಹೆಂಗಪ್ಪ ಅದು JCB?
ಅದು 150 ರೂಪಾಯಿ ನೋಡಮ್ಮ.
ಹಾ, 150 ರೂಪಾಯಿ. ಏನಪ್ಪ ನೀನು ಮಕ್ಳ ಆಟ ಆಡೋ ಸಾಮಾನ, ಪ್ಲಾಸ್ಟಿಕ್ ಸಾಮಾನಕ್ಕೆ 150 ರೂಪಾಯಿ ಹೇಳ್ತೀಯ? 150 ರೂಪಾಯಿ ಸ್ಟೀಲ್ ಸಾಮಾನನೇ ಬರ್ತವೆ. ನೀನು ಈ ಹುಡುಗರ ಆಡೋ ಆಟಿಕೆ ಸಾಮಾನು ಪ್ಲಾಸ್ಟಿಕ್ 150 ರೂಪಾಯಿ ಹೇಳ್ತೀಯಲ್ಲಪ್ಪ.
ನೋಡಜ್ಜಿ, ಅದ್ರ ರೇಟು 150 ರೂಪಾಯಿನೇ. ತಗಂದ್ರ ತಗ, ಬಿಟ್ರು ಬಿಡು.
ಪ್ರವೀಣ, ನಿನಗೇನ್ ಬೇಕಾ? ಅಜ್ಜಿ, ನನಗೆ ಏ, ನೀನ್ ಹೇಳ್ಬೇಡ, ಸುಮ್ಕಿಲ್ಲ. ನೀನ್ ಹೇಳಿದ್ರೆ ಅಜ್ಜಿಗೆ ಅರ್ಥ ಆಗಕ್ಕಿಲ್ಲ. ಅಜ್ಜಿ, ಅವನಿಗೆ ಲಾರಿ ಬೇಕಂತೆ. ಲಾರಿ? ಅದೆಷ್ಟಪ್ಪ ಲಾರಿ ಅಂತೆ?
ಅಜ್ಜಿ, ಅದೂ 150 ರೂಪಾಯಿ.
ಅಯ್ಯೋ ನನ್ ಶಿವನೇ, ನೀನೇನಪ್ಪ ಹಿಂಗೆ ಹೇಳ್ತೀಯ ರೇಟ? ಆ?
ಅಜ್ಜಿ, ಇರೋ ರೇಟ್ನೇ ಹೇಳ್ತಾ ಇದೀನಿ, ತಗಂದ್ರ ತಗೊಳ್ರಿ, ಬಿಟ್ರು ಬಿಡ್ರಿ. 150 ರೂಪಾಯಿಗೆ ಒಂದೇ.
ನೋಡಪ್ಪ, ಎರಡನ್ನು ತಗಂತೀವಿ. ಆ JCB lorry ಎರಡನ್ನು ತಗಂತೀವಿ ನೋಡು. ಹೆಂಗ್ ಹಾಕೊಡ್ತೀವಿ? ಎರಡನ್ನು ತಗಂತೀವಿ, ರೇಟ್ ಕಡಿಮೆ ಮಾಡ್ಕೊಡು.
ಇಲ್ಲ ಕಣಜ್ಜಿ, ಕಡಿಮೆ ಗಿಡಿಮೆ ಎಲ್ಲ ಕೊಡಕ್ಕಲ್ಲ. ಒಂದಕ್ಕೆ 150 ರೂಪಾಯಿಗೆ ಒಂದೇ, ಎರಡು ಸೇರಿಸಿ 300 ರೂಪಾಯಿ ಆಕತ್ ನೋಡ್ರಿ. ತಗಂದ್ರ ತಗೊಳ್ರಿ, ಬಿಟ್ರು ಬಿಡ್ರಿ. ಕಡಿಮೆ ಗಿಡಿಮೆ ಎಲ್ಲ ಮಾಡಕ್ಕಿಲ್ಲ. ಸರ್ಕಲ್ ಸರ್ಕಲ್ರಿ ನೀವು ತಗೊಳ್ಳೋಟಿಗೆ. ಜನ ಬರ್ತಾರೆ, ನೀವು ಹಿಂಗೆ ಅಡ್ಡ ನಿಂತ್ಕೊಂಡು ಚೌಕಾಸಿ ಮಾಡ್ಕೊಂಡು ನಿಂತ್ಕಂದ್ರೆ. ತಗೊಂಡ್ರೆ ತಗೊಳ್ರಿ, ಬಿಟ್ರು ಬಿಡ್ರಿ.
ಅಯ್ಯಯ್ಯಯ್ಯ, ಅದೇ ಯಾಕಂಗೆ ಸಿಕ್ ಮಾಡ್ಕೊಂಡಿಯ ಮಾರಯ್ಯ? ತಗಂತೀವಿರಪ್ಪ, ಮತ್ತೆ ವ್ಯಾಪಾರ ಅಂದ್ಮೇಲೆ ಮತ್ತೆ ಚೌಕಾಸಿ ವ್ಯಾಪಾರ ಇದ್ದದ್ದೇ ಕಣಪ್ಪ. ಮತ್ತೆ ನೀನು ಹೇಳಿದ ರೇಟಿಗೆ ಕೊಟ್ಬಿಟ್ಟು ತಗೊಂಡ್ಬಿಡ್ತಾರ? ನೀನ್ ಹೇಳ್ತೀಯ 1000 ರೂಪಾಯಿ ಕೊಡೋದಕ್ಕೆ ಅಂತ ಹೇಳಿ, 1000 ರೂಪಾಯಿನೂ ಕೊಟ್ಟು ತಗೊಳಕಾಕತ್ತ? ಅದಕ್ಕೆ ಏನ್ ರೇಟ್ ಇರ್ತತ ಅದನ್ನೇ ಕೊಡಪ್ಪ ಕೊಡೋದ್ ಸ್ವಾಮಿ. ನೀನೇನ್ ಮಾರ್ತದಿ ಅಂದ್ರೆ ಲಾಭ ಇಲ್ದಂಗ್ ಮಾರ್ತೀಯ. ಅದ್ ರೇಟ್ ಏನಿರುತ್ತೋ ಅದಕ್ಕೆ 100 ರೂಪಾಯಿ ಹೆಚ್ಚು ಕಡಿಮೆ ಲಾಭ ಇಟ್ಕೊಂಡೆ ಮಾರ್ತಿರ್ತೀಯ.